ಹಾಸನ ನಗರದಲ್ಲಿ ಹಾಡುಹಗಲೇ ಶೂಟೌಟ್. ಶೂಟೌಟ್ ಪ್ರಕರಣದ ಬಗ್ಗೆ ಎಸ್ಪಿ ಹೇಳಿದ್ದೇನು? ಶೂಟೌಟ್ ಪ್ರಕರಣದ ಬಗ್ಗೆ ಐಜಿಪಿ ಬೋರಲಿಂಗಯ್ಯ ಮಾಹಿತಿ. ಇಬ್ಬರು ಬಲಿ. ಹಾಸನ ನಗರದಲ್ಲಿ ಹಾಡುಹಗಲೇ ಗನ್ ಸದ್ದು ಮಾಡಿದ್ದು ಶೂಟೌಟ್ಗೆ ಇಬ್ಬರು ಬಲಿಯಾಗಿದ್ದಾರೆ. ಹಾಸನದ ಹೊಯ್ಸಳ ನಗರದಲ್ಲಿ ಹಂತಕರು ಗುಂಡು ಹಾರಿಸಿ ಇಬ್ಬರನ್ನ ಹತ್ಯೆಗೈದು ಪರಾರಿಯಾಗಿದ್ದಾರೆ. ಒಂದು ಮೃತದೇಹ ಕಾರಿನೊಳಗೆ, ಮತ್ತೊಂದು ಹೊರಗೆ ಬಿದ್ದಿದೆ. ಮೃತರ ಗುರುತು ಪತ್ತೆಯಾಗಿಲ್ಲ. ಸ್ಥಳಕ್ಕೆ ಎಸ್ಪಿ ಮಹಮ್ಮದ್ ಸುಜಾತ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಒಂದು ಕಾರೊಳಗೆ ಐತೆ, ಒಂದು ಹೊರಗಡೆ ಐತೆ.
ಮಧ್ಯಾಹ್ನ ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ಕಾಲ್ ಮಾಡಿ ಒಬ್ರು ಈಗ ದಾರಿಯಲ್ಲಿ ಯಾವುದೋ ಒಂದು ಕಾರ್ ಮುಂದೆ ಬಂದು ಒಬ್ಬರು ಆ, ಮೃತಪಟ್ಟು ಇದಾರ ಅಂತ ನಮ್ ಕಾಲ್ ಬಂದ ನಾವು ಬಂದು ತನಿಖೆಯನ್ನು ಮುಂದುವರಿಸಿದ್ವಿ. ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದಂತ ಇಬ್ಬರು ಆ, ಇಬ್ರು ಜನ ಬಂದಿದ್ದಾರೆ. ಇಲ್ಲಿ ತಾವೆಲ್ಲ ಗೊತ್ತೇ, ಒಂದು ಸಣ್ಣ ಸೈಟ್ ಒಂದಿದೆ, ಆ ಸೈಟ್ ನೋಡಕ್ ಬಂದಿದ್ದಾರೆ. ಆ, ಇಬ್ರು ವ್ಯಕ್ತಿಯರು ಯಾರಂತ ನಮ್ಗೆ ಇನ್ನೂ ಸ್ಪಷ್ಟ ಆಗಿರ್ಲಿಲ್ಲ. ಆದ್ರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ರು ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡು ಸೈಟ್ ಬಗ್ಗೆ ಮಾತಾಡ್ಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ರು ಹೊರಗಡೆ ಬಿದ್ದು ಬಿದ್ದಿದ್ರು, ಒಬ್ರು ಕಾರ್ ಒಳಗಡೆ ಇದ್ರು ಆ, ನೋಡಿದ್ದಾರೆ. ಅದ್ರ ಮೇಲೆ ನಮ್ಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಇದೆ ಅವ್ರಿಗೆ ತಲೆಯಲ್ಲಿ ಒಂದು ಹೆಡ್ ಇಂಜುರಿ, ಮತ್ತೆ ಹೊರಗಡೆದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್. ಅಂಡ್ ನಾವು ಈಗ ಇನ್ವೆಸ್ಟ್ ತಾವೆಲ್ಲ ನೋಡಿದಾಗ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ.
ಕಿರಣ್ ಸರ್, ಸ್ವಲ್ಪ
ನಮ್ದು ಫಾರೆನ್ಸಿಕ್ ಟೀಮ್ ಮತ್ತು ಆ, ನಮ್ಮ ಸೋಕೋ ಟೀಮ್ ಯಾರು ಬಂದು ಇನ್ವೆಸ್ಟಿಗೇಷನ್ ಪ್ರೈಮರಿಲಿ ಆಗಿ ಒಬ್ಬರು ಇನ್ನೊಬ್ಬರಿಗೂ ಫೈರ್ ಮಾಡಿ ಅವರು ಸ್ವತಃ ಮಾಡ್ದಂಗೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಬಿಲೀವ್ ಆಗ್ತಾ ಇದೆ.
ಋತಿಕ್ ಸರ್.
But we will do further investigation.
ಅಲ್ಲ ಮೇಡಮ್, ಅವರು
ಇವರು ಎಷ್ಟೊತ್ತಿಗೆ ಬಂದಿದ್ರು? ಎಷ್ಟೊತ್ತಿಗೆ ಬಂದಿದ್ರು?
ಯಾರು, ಎಲ್ಲಿ ಅವರು?
ಯಾರು ಎಲ್ಲಿ ಅವರು ಅಂತ ನಮ್ಗೆ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ಅದ್ ತಮ್ಗೆಲ್ಲ ಗೊತ್ತಿದ್ದಂಗೆ ಈ car registration number Mysuru registration number ಆಗೇ ಇದೆ. ಆದ್ರೆ ಅದು ಒಂದು ವೇಳೆ ಹಾಸನಿಗೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಇಲ್ಲ ಅದೊಂದು ನಾವು ಅದನ್ನು ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಇವ್ರು ಎಷ್ಟೊತ್ತಿಗೆ ಬಂದಿದ್ರು ಅಂತ, ಎಷ್ಟೊತ್ತಿಗೆ ಬಂದಿದ್ರು?
ಆ, ನಮ್ಗೆ ಇದು ಇಲ್ಲಿ ಇರೋರು ನೋಡಿದ ಪ್ರಕಾರ ಒಂದು ಹನ್ನೆರಡು ಹನ್ನೆರಡುವರೆ ಟೈಮ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ನಾವು ಇನ್ನು ಸ್ಪಷ್ಟತೆ ನೋಡಿಲ್ಲ.
ಏನ್ ಏಜ್ ಇರ್ಬೋದು?
ಯಾರು ಮೇಡಮ್, ಯಾರಾದ್ರೂ ಬಂದಿದಾರ?
ಯಾವ ಏಜ್
ಯಾವ ತರ ಹತ್ಯೆ ಮಾಡಿರೋದು, ಯಾವ ತರ, ಆ ತರದ್ದು ಏನಾದ್ರು ಇದೆಯಾ?
ಯಾರು ಇವರಿಬ್ರು ಬಿಟ್ಟು ಬೇರೆ ಯಾರು ನೋಡಿಲ್ಲ.
ಇಲ್ಲ, ಈ ಅಕ್ಕಪಕ್ಕದಲ್ಲಿ
ಯಾರು ಬೇರೆ ಯಾರು ಇರ್ಲಿಲ್ಲ.
ಬೇರೆ ಯಾರು ಇರ್ಲಿಲ್ಲ.
ಮನೆಗಳಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನೇನಾದ್ರು ಪರಿಶೀಲನೆ ಮಾಡ್ತಿದ್ರೆ ಹೆಂಗೆ?
ನಾವು ಮಾಡ್ತಾ ಇದೀವಿ. ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಬರೀ ಅವರಿಬ್ರು ಮಾತ್ರ ಬ- ಆ, ಬಂದಿದಾರಂತೆ ನಮ್ಗೆ ಮಾಹಿತಿ ಇಲ್ಲ.
ಅವ್ರವ್ರ ಅವರೇ ಗುಂಡಿನ ದಾಳಿ ಮಾಡ್ಕೊಂಡಿದಾರೆ ಅಂತೀರಾ ಮೇಡಮ್?
ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಅವರಿಬ್ರನ್ನೇ ಗುಂಡಿ ದಾಳಿ ಮಾಡೋ ಸಾಧ್ಯತೆ ಅಂತ ಇದೆ.
ಅಂದ್ರೆ ಒಬ್ರು ಫಸ್ಟ್ ಶೂಟ್ ಮಾಡಿ ಇನ್ನೊಬ್ಬ ವ್ಯಕ್ತಿ ನಂತರ
ಆಮೇಲೆ ಸೆಲ್ಫ್
ಇನ್ನೊಂದು ಸೆಲ್ಫ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯತೆ ಅಂತೂ ಜಾಸ್ತಿ.
ಸೆಲ್ಫ್.
ರಿಜಿಸ್ಟ್ರೇಷನ್ ಮೈಸೂರು ಗಾಡಿನಾ ಮೇಡಮ್ ಅದು?
ರಿಜಿಸ್ಟ್ರೇಷನ್
ಜೀರೋ ನೈನ್.
ಹಾ.
ಈಗ ಈಗ ರಿಜಿಸ್ಟ್ರೇಷನ್ ಬಂದು ಮೈಸೂರು ಗಾಡಿ ಅಂತ ರಿಜಿಸ್ಟ್ರೇಷನ್ ಅಲ್ಲಿ ಬರ್ತಾ ಇದೆ. ಆದ್ರೆ ಅದು ಒಂದು ವೇಳೆ ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಇಲ್ಲ ಒಂದು ಕಡೆ ರಿಜಿಸ್ಟ್ರೇಷನ್ ಆಗಿಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದೆ ಬಗ್ಗೆ ನಾವು ಸ್ಪಷ್ಟತೆ ಅಂತ
ಮೇಡಮ್, ವೆಪನ್ ಎರಡು ಇದೆ, ಒಂದು ಸರ್ ಕೌಂಟರ್.
ಸದ್ಯಕ್ಕೆ ನಾವು ಒಂದು ವೆಪನ್ ಅನ್ನು ನಮ್ ಕಂಡು ಬರ್ತಾ ಇದೆ, ಕಾರ್ ಒಳಗಡೆ ಕಂಡು ಬರ್ತಾ ಇದೆ.
ಕಾರ್ ಒಳಗಿದೆಯಾ ಮೇಡಮ್?
ಬಟ್ ನಾವು ಪೂರ್ಣವಾಗಿ ತನಿಖೆಯನ್ನು ಮಾಡಬೇಕಾಗುತ್ತೆ.
ಯಾವ ರೀತಿ weapon? Pistol?
We have to see it. The the ballistic experts and forensic experts ಬಂದಿದ್ದಾರೆ. ಅವ್ರು ನೋಡ್ಕೊಂಡು ನಮ್ಗೆ ಆ, ತನಿಖೆ ಮುಂದುವರಿಸಿ.
ಈಗ ಡಿಸೀಸ್ ನೇಮ್ ಅಥವಾ ಅವ್ರ ವಿಳಾಸ ಏನಾದ್ರು ಗೊತ್ತಾಯ್ತು?
ಸದ್ಯಕ್ಕೆ ಏನು ಗೊತ್ತಿಲ್ಲ.
ಇಬ್ರಲ್ಲಿ
ಹೆಸರು ಏನೋ ಗೊತ್ತಾಗಿದ್ಯಾ?
ಒಬ್ರು ಗೊತ್ತು.
ನೇಮ್ ನೇಮ್ ಏನ್ರಿ?
ಏನು ಸದ್ಯಕ್ಕೆ ನಮ್ಗೆ
ಗಾಡಿ ಮಾತ್ರ ಮೈಸೂರು ರಿಜಿಸ್ಟ್ರೇಷನ್ ಅಂತ ಗೊತ್ತಾಗ್ತದೆ ಮೇಡಮ್.
ಗಾಡಿ ರಿಜಿಸ್ಟ್ರೇಷನ್ ಒಂದು ಗೊತ್ತಾಗ್ತದೆ. ಬಟ್ ಒಂದ್ ವೇಳೆ ಅವ್ರು ಇಲ್ಲಿ ಏನಾದ್ರು ಟ್ರಾನ್ಸ್ಫರ್ ತಗೊಂಡಿದ್ದೀರಾ ಹಾಸನ ಅವರ ಇಲ್ಲ ಅಕ್ಕಪಕ್ಕ ಜಿಲ್ಲೆಯವರ, ನಾವು ಅದನ್ನು ನಾವು ತನಿಖೆ ಮಾಡಬೇಕಾಗಿರ್ತದೆ.
ಮೇಡಮ್, ಅವರು ಈ ಪ್ಲೇಸಿಗೆ ಬಂದಿದ್ದಾರೆ ಅಂದ್ರೆ ಇಲ್ಲಿ ಸಂಬಂಧಪಟ್ಟವರು ಯಾರೋ ಅವರಿಗೆ ಗೊತ್ತಿದ್ದವರು, ಪರಿಚಯದವರು ಯಾರೋ ಇಲ್ವಾ?
ಪ್ರೈಮರಿ ಆಗಿ
ಅಂದ್ರೆ ಈ ಸ್ಥಳದಲ್ಲಿ.
ಇಲ್ಲ, ಇಲ್ಲ.
ಅಲ್ಲ, ಒಂದು ಅಂದ್ರೆ ಒಂದು ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟ
ಸೈಟ್ ವಿಚಾರ ಸಂಬಂಧಪಟ್ಟಂಗೆ ನೋಡಕ್ ಬಂದಿದ್ದಾರೆ.
ಏನ್ ಏಜ್ ಏನ್ age effect?
We are to investigate, maybe they be around forty to forty five ಇರಬಹುದು. ಬಟ್ ನಾವು both on the look of it, prime primary ನೋಡುವಾಗ ಫಾರ್ಟಿ ಟು ಫಾರ್ಟಿ ಫೈವ್ ಅನಿಸ್ತಾ ಇದೆ.
Both both.
ಬಟ್ ನಾವು ನೋಡ್ಬೇಕು.
ಬುಲೆಟ್ ಎಲ್ಲೆಲ್ಲಿ ಬಿದ್ದಿದೆ ಮೇಡಮ್? ಈಗ ಇಬ್ಬರು, ಒಬ್ಬರಿಗೆ ಹೆಡ್ಗೆ.
ಒಬ್ಬರಿಗೆ ಹಿಂದೆ ಹೆಡ್ ಇಂಜುರಿ ಆಗಿದೆ, ಅದೊಂದು ಸ್ಪಷ್ಟತೆ ಇದೆ. ಇನ್ನೊಬ್ರಿಗೆ ಎಲ್ಲೆಲ್ಲಿ ಇಂಜುರಿ ಆಗಿದೆ ಅಂತ ನಾವು ಎಕ್ಸ್ಪರ್ಟ್ ಬರುತ್ತೆ ನಾವು ಕಾಯ್ತೀವಿ.
ಗಾಡಿ ಒಳಗಡೆ ಎಲ್ಲಿ
ಕೊಲೆ ಮಾಡಿ ಹೋಗಿರೋದು ಅಥವಾ ಇವರು
ಯಾರೋ ಒಬ್ರು ಒಬ್ರು ಗುಂಡು ಹಾಕಿ ಇನ್ನೊಬ್ರು ಅವ್ರ ಸ್ವತಃ ಗುಂಡು ಹಾಕಿದಂಗೆ ಕಂಡು ಬಂತು.
ಇಂದು ಮಧ್ಯಾಹ್ನ ಸುಮಾರು ಒಂದು ಒಂದು ಕಾಲಷ್ಟೊತ್ತಿಗೆ ನಮ್ಮ ಹಾಸನ ಜಿಲ್ಲೆಯ ಎಕ್ಸ್ಟೆನ್ಷನ್ ಹಾಸನ ನಗರದಲ್ಲಿರುವಂಥ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆಗೆ ಒಂದು ಮಾಹಿತಿ ಬರ್ತದೆ. ಏನಂತಂದರೆ, ಈ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ ಹೊಯ್ಸಳ ನಗರದಲ್ಲಿ ಒಂದು ಈ ಜಾಗದಲ್ಲಿ ಇಬ್ಬರು ಡೆತ್ ಆಗಿ ಬಿದ್ದಿದ್ದಾರೆ, ಏನೋ ಒಂದು ಘಟನೆ ನಡೆದಿದೆ ಅಂತ ಹೇಳ್ಕೊಂಡು ಒಂದು ಮಾಹಿತಿ ಬರ್ತದೆ. ತಕ್ಷಣ ನಮ್ಮ ಇನ್ಸ್ಪೆಕ್ಟರ್ ಅಲ್ಲಿಂದ ಬಂದು ಇಲ್ಲಿ ವಿಸಿಟ್ ಮಾಡಿ ನಂತರ ಎಸ್ ಪಿ ಅವ್ರಿಗೆ ಮಾಹಿತಿ ಕೊಟ್ಟು ಎಸ್ ಪಿ ಅವರು ಸಹ ಬಂದು ಇಲ್ಲಿ ವಿಸಿಟ್ ಮಾಡ್ತಾರೆ. ಆ ಬಂದು ನೋಡಿದಂಥ ಸಂದರ್ಭದಲ್ಲಿ ಅದು ಯಾರು ಇವರು ಅಲ್ಲಿ ಡಿಸೀಸ್ಡ್ ಯಾರು ಬಿದ್ದಿದ್ದಾರೆ ಇಬ್ಬರು ಅವ್ರದ್ದು ಗೊತ್ತಿರೋದಿಲ್ಲ. ಆಮೇಲೆ ವಿಚಾರ ಮಾಡಿ ಅದನ್ನು ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡಲಾಗಿ ಒಬ್ಬರು ಒಬ್ಬರು ಬಾಡಿ ಹೊರಗಡೆ ಇರುತ್ತೆ ಡಿಸೀಸ್ಡು, ಅವ್ರ ಹೆಸರು ಶರಾಫತ್ ಅಲಿ ಅಂತ, ಸುಮಾರು ಐವತ್ತು ವರ್ಷದವರು. ನಂತರ ಇನ್ನೊಬ್ರು ಎರಡನೇದು ಕಾರ್ ಒಳಗಡೆ ಒಂದು ಬಾಡಿ ಇರುತ್ತೆ, ಅವರ ಹೆಸರು ಆಸಿಫ್ ಅಂತ ಹೇಳ್ಬಿಟ್ಟು, ಅವರು ಬ್ಯಾಂಗ್ಳೂರ್ನವರು ಬೇಸಿಕಲಿ. ಸೊ ಈಗ ಬಂದು ನಮ್ಮ ಅಧಿಕಾರಿಗಳಿಲ್ಲೆಲ್ಲ ವಿಸಿಟ್ ಮಾಡಿದ್ದಾರೆ. ಇದ್ರ ಜೊತೆಗೆ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಅಂತ ಇದ್ದಾರೆ, ಅವರು ಬಂದು ವಿಸಿಟ್ ಮಾಡಿದ್ದಾರೆ. ನಂತರ ನಮ್ಮದು ಬ್ಯಾಲಿಸ್ಟಿಕ್ಸ್ ಟೀಮ್ ಸಹ ಬರ್ತಾ ಇದ್ದಾವೆ. ಎಲ್ಲ ರೀತಿಯ ತನಿಖೆಯನ್ನು ಮಾಡ್ತಾ ಇದ್ದಾವೆ. ಈಗ ಮೇಲ್ನೋಟಕ್ಕೆ ಇಲ್ಲಿ ನಾವು ಕೇಳ್ದಂಗೆ ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಪಕ್ಕದ ಮನೆಯವರು ಸ್ವಲ್ಪ ಹೊತ್ತಿಂದ ಏನು ಇನ್ಸಿಡೆಂಟ್ ನಡೆದಿದೆ ಅದಕ್ಕಿಂತ ಮುಂದೆ ಸ್ವಲ್ಪ ಹೊತ್ತಲ್ಲಿ ಅಲ್ಲಿ ಹಿಂದಿನಲ್ಲಿ ಇವರಿಬ್ಬರು ನಿಂತ್ಕೊಂಡು ಮಾತಾಡ್ತಾ ಇದ್ದಿದ್ದನ್ನ ಅವ್ರು ಕೇಳಿದ್ದಾರೆ. ಅದನ್ನ ಕೇಳಿಸ್ಕೊಂಡು ಕೆಲವು ಮಾಹಿತಿನ ಅಂದರೆ ಜಸ್ಟ್ ಮಾತಾಡ್ತಾರೆ ಅವರಿಬ್ಬರ ಮಧ್ಯೆ ಏನೋ ವಾಗ್ವಾದ ನಡೀತಾ ಇತ್ತು ಅಂತ. ಆದರೆ ಅವರುಗಳು ಈ ಘಟನೆ ನಡೆದರೆ ಅದು ನೋಡಿಲ್ಲ. ಹಾಗಾಗಿ ನಾವು ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತಾ ಇದ್ದೇವೆ. ಹೊರಗಡೆ ಇದ್ದಿದ್ದು ಶರಾಫತ್ ಅಲಿ ಅಂತ ಹೇಳ್ಕೊಂಡು, ಕಾರ್ ಒಳಗಡೆ ಇದ್ದಿದ್ದು ಆಸಿಫ್ ಅವರು. ಅಂದ್ರೆ ಪ್ರಾಥಮಿಕವಾಗಿ ಅಂದ್ರೆ ಇನ್ನು ಕರೆಕ್ಟಾಗಿ ನಾವು ಕನ್ಕ್ಲೂಸಿವ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಸಹ ಪ್ರಾಥಮಿಕವಾಗಿ ಈಗ ಮೇಲ್ನೋಟಕ್ಕೆ ಈಗ ಸ್ಥಳೀಯವಾಗಿ ಕಂಡಿರುವಂತಹ ಎವಿಡೆನ್ಸಸ್ ಪ್ರಕಾರ ಮತ್ತೆ ಐ ವಿಟ್ನೆಸಸ್ ಅಂದ್ರೆ ಅದ್ರ ಅವ್ರ ಹಿಂದೆ ಅವರು ಮುಂದೆ ಒಬ್ರು ಸ್ವಲ್ಪ ಹೊತ್ತು ಹಿಂದೆ ಅವ್ರು ಮಾತಾಡ್ತಾ ನಿಂತ್ಕೊಂಡು ನೋಡಿದ ಪ್ರಕಾರ ಅವರಿಬ್ಬರಲ್ಲಿ ಏನೋ ನಡೆದಿರುವಂಥ ಘಟನೆ ತರ ಕಾಣಿಸ್ತಾ ಇದೆ. ಆದಾಗ್ಯೂ ಸಹ ನಾವು ತನಿಖೆಯನ್ನು ಓಪನ್ ಇಟ್ಕೊಂಡು ಎಲ್ಲ ಆಯಾಮಗಳಿಂದಲೂ ಸಹ ತನಿಖೆಯನ್ನು ಮಾಡಿ ಇದನ್ನ ಒಂದು ಲಾಜಿಕಲ್ ಎಂಡ್ಗೆ.